Hi ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ನಮ್ಮ ದೇಶದಲ್ಲಿ ಸಾಕಷ್ಟು ಜನರು ತಮಗೆ ಯಾವುದೇ ವಸ್ತು ಬೇಕಾದರೂ ಮತ್ತು ಅದು ಡಿಸ್ಕೌಂಟ್ ಮುಖಾಂತರನೇ ನನಗೆ ಆ ವಸ್ತು ಸಿಗುತ್ತದೆ ಎಂದು ಆ ಒಂದು ಕಂಪನಿಯ ಹತ್ತಿರನೇ ಹೋಗಿ ವಸ್ತುಗಳನ್ನು ಪರ್ಚೇಸ್ ಮಾಡುತ್ತಾರೆ. ಮತ್ತೆ ಮತ್ತೆ ಅದೇ ಸ್ಟೋರ್ಗೆ ಹೋಗಿ ಜನರು ತನಗೆ ಬೇಕಾದ ವಸ್ತುಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಇಷ್ಟಪಡುತ್ತಾರೆ. ಹಾಗಾದರೆ ಆ ಕಂಪನಿ ಯಾವುದು ಅಂತ ಪ್ರಶ್ನೆ ಮಾಡ್ತೀರಾ? ಅದೇ ಭಾರತದ ದೊಡ್ಡ ಕಂಪನಿಯಾಗಿರುವಂತಹ DMart company. ಈ ಕಂಪನಿ ಒಂದು ಕಾಲದಲ್ಲಿ ಸಾಕಷ್ಟು ಮಟ್ಟಿಗೆ ಹಣವನ್ನು ಸಂಪಾದನೆ ಮಾಡಿ ಮತ್ತು ಜನರನ್ನು ಈಗಲೂ ಸಹ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುವಂತಹ ಕಂಪನಿ. ಮತ್ತು ಇಷ್ಟು ಸಂಪಾದನೆ ಮಾಡಿರುವಂತಹ ಈ ಕಂಪನಿ ಈಗ ಇದರ ಷೇರಿನ ಬೆಲೆ ದಿನ ದಿನಕ್ಕೆ ಕಡಿಮೆ ಆಗುತ್ತಿರುವುದು ಏಕೆ? ಮತ್ತು ಈ ಕಂಪನಿಗೆ ಕಾಂಪಿಟೇಷನ್ ನೀಡುವಂತಹ ರಿಟೇಲ್ ಕಂಪನಿ ಯಾವುದು? ಮತ್ತು ಈ ಕಂಪನಿ ಹೇಗೆ ಹುಟ್ಟಿಕೊಂಡಿತು? ಈ ಕಂಪನಿಯ ಸಕ್ಸಸ್ ಸೂತ್ರವೇನು? ಮತ್ತು ಈ ಕಂಪನಿ ಕೆಳಗೆ ಬೀಳಲು ಕಾರಣವೇನು ಎಂಬುದರ ಆಸಕ್ತಿಕರ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಹಾಗೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ DMart ಅನ್ನು ರಾಧಾಕಿಶನ್ ದಮಾನಿರವರು ಸ್ಥಾಪನೆ ಮಾಡಿದ್ದು. ಈ ರಾಧಾಕಿಶನ್ ದಮಾನಿ ಯಾರು ಅಂದರೆ ಇವರು ಹುಟ್ಟಿದ್ದು 12 ಜುಲೈ 1955ರಂದು ರಾಜಸ್ಥಾನದಲ್ಲಿ ಜನಿಸುತ್ತಾರೆ. ಇವರ ತಂದೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಬ್ರೋಕರ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ರಾಧಾಕಿಶನ್ ಸಹ ತನ್ನ ತಂದೆಯ ಆಸೆಯಂತೆ ಮುಂಬೈ ಯೂನಿವರ್ಸಿಟಿಯಲ್ಲಿ BCom ಅನ್ನು ಓದಲು ಸೇರಿಕೊಳ್ಳುತ್ತಾರೆ. ಕಾರಣ, ತನ್ನ ತಂದೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಕೆಲಸವನ್ನು ಮಾಡುತ್ತಿದ್ದರಿಂದ ತನ್ನ ಮಗ ಸಹ ವಾಣಿಜ್ಯದಲ್ಲಿ ಹೆಚ್ಚು ಪರಿಣಿತರಾಗಬೇಕೆಂದು ಸೇರಿಸುತ್ತಾರೆ. ಆದರೆ ತನ್ನ ಶಿಕ್ಷಣವನ್ನು ಕೇವಲ ಒಂದು ವರ್ಷ ಮಾತ್ರ ಮಾಡಿ ನಾನು ಓದುವುದಿಲ್ಲವೆಂದು ಶಿಕ್ಷಣವನ್ನು ಅಲ್ಲಿಗೆ ಸ್ಟಾಪ್ ಮಾಡುತ್ತಾರೆ. ಇದಾದ ಸ್ವಲ್ಪ ದಿನಗಳ ನಂತರ ಅವರ ತಂದೆ ಸಹ ಮರಣವನ್ನು ಹೊಂದುತ್ತಾರೆ. ಇದಕ್ಕೂ ಮುಂಚೆ ರಾಧಾಕಿಶನ್ ದಮಾನಿರವರು ಬಾಲ್ ಬೇರಿಂಗ್ ಬಿಸ್ನೆಸ್ ಅನ್ನು ಮಾಡುತ್ತಿದ್ದರು. ತನ್ನ ತಂದೆ ಮರಣ ನಂತರ ತನ್ನ ತಂದೆ ಮಾಡುತ್ತಿದ್ದ ಸ್ಟಾಕ್ ಮಾರ್ಕೆಟ್ನಲ್ಲಿ ಬ್ರೋಕರ್ ಮತ್ತು ಉತ್ತಮವಾದ ಹೂಡಿಕೆದಾರರಾಗುತ್ತಾರೆ. ಅದು 1995ರಲ್ಲಿ ದಮಾನಿರವರು ಖಾಸಗಿ ಬ್ಯಾಂಕ್ಗಳಲ್ಲಿ ನಂಬರ್ 1 ಸ್ಥಾನವನ್ನು ಪಡೆದಿದ್ದಂತಹ HDFCನ ಬ್ಯಾಂಕ್ನ ಮೇಲೆ ಹೆಚ್ಚಿನ ರೀತಿಯ ಹಣವನ್ನು ಇನ್ವೆಸ್ಟ್ ಮಾಡಿ ಸಾಕಷ್ಟು ತರಹದ ಷೇರುಗಳನ್ನು ಪಡೆದುಕೊಂಡಿದ್ದರು. ಇದಾದ ಸ್ವಲ್ಪ ದಿನಗಳ ನಂತರ ನಿಮಗೆಲ್ಲ ಗೊತ್ತಿರಬಹುದು, ಆ ಸಂದರ್ಭದಲ್ಲಿ ಹರ್ಷದ್ ಮೆಹ್ತಾರವರು ಷೇರು ಮಾರುಕಟ್ಟೆಯನ್ನು ಮೋಸ ಮಾಡಲು ಶುರು ಮಾಡಿದ್ದರು. ಇದನ್ನು ಕಂಡ ದಮಾನಿರವರು ಹಾಗೆ ಸುಮ್ಮನಿದ್ದು, ಹಾಗೆ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಆಗಿದೆ ಎಂದು ಗೊತ್ತಾದ ನಂತರ ಜನರೆಲ್ಲರೂ ನನ್ನ ಹಣ ಲಾಸ್ ಆಗುತ್ತಿದೆ ಎಂದು ಜನರೆಲ್ಲರೂ ತಮ್ಮಲ್ಲಿ ಇದ್ದ ಷೇರುಗಳನ್ನು ಮಾರಾಟ ಮಾಡಲು ಶುರು ಮಾಡಿದರು. ಇದೇ ಸಂದರ್ಭದಲ್ಲಿ ದಮಾನಿರವರು ತನ್ನಲ್ಲಿ ಇದ್ದ ಉತ್ತಮವಾದ ಷೇರುಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಿ ಸಾಕಷ್ಟು ಹಣವನ್ನು ಬಾಚಿಕೊಳ್ಳುತ್ತಾರೆ. ಹಾಗೆ ITC, the India Cement Limited ಎನ್ನುವ ಉತ್ತಮವಾದ ಕಂಪನಿಗಳನ್ನು ರಿಸರ್ಚ್ ಮಾಡಿ ತನ್ನಲ್ಲಿ ಇದ್ದ ಹಣವನ್ನು ಕಂಪನಿಗಳ ಮೇಲೆ ಇನ್ವೆಸ್ಟ್ ಮಾಡುತ್ತಾರೆ. ಮತ್ತೆ ಇನ್ನೊಂದು ಕಡೆ ತಾನು ಜೀವನದಲ್ಲಿ ಸ್ವಂತವಾಗಿ ಒಂದು ಬಿಸ್ನೆಸ್ ಮಾಡಬೇಕೆಂದು ಸುಮಾರು ವರ್ಷಗಳಿಂದಲೂ ಆಸೆಯನ್ನು ಇಟ್ಟುಕೊಂಡಿದ್ದರು. ಇದಕ್ಕಾಗಿ ಮೇ 15, 2002ರಂದು ಭಾರತದ ದೊಡ್ಡ ಕಂಪನಿಗಳಲ್ಲಿ ಒಂದಾಗಿರುವಂತಹ DMart ಕಂಪನಿಯನ್ನು ಸ್ಥಾಪಿಸಿದರು. ಈ DMart ಅನ್ನು ಸ್ಥಾಪನೆ ಮಾಡುವುದಕ್ಕೂ ಮುಂಚೆ ದಮಾನಿರವರು ಯಾವ ರೀತಿ ಕಂಪನಿಯನ್ನು ಸ್ಥಾಪನೆ ಮಾಡಿದರು ಗೊತ್ತಾ? ಅಮೆರಿಕದಲ್ಲಿರುವ ದೊಡ್ಡ ದೊಡ್ಡ ನಗರಗಳಲ್ಲಿರುವ ಜಗತ್ತಿನ ದೊಡ್ಡದಾದ ವಾಲ್ಮಾರ್ಟ್ ಕಂಪನಿ ಯಾವ ರೀತಿ ಬಿಸ್ನೆಸ್ ಮಾಡುತ್ತದೆ, ಆ ಕಂಪನಿಯಲ್ಲಿ ಕಸ್ಟಮರ್ಗಳು ಯಾವ ರೀತಿ ಇರುವಂಥ ವಸ್ತುಗಳನ್ನು ಹೆಚ್ಚಾಗಿ ತೆಗೆದುಕೊಳ್ಳುತ್ತಾರೆ ಮತ್ತು ಜನರಿಗೆ ಯಾವ ವಸ್ತುಗಳು ತುಂಬ ಅವಶ್ಯಕತೆ ಇದೆ. ಇಷ್ಟೇ ಅಲ್ಲದೆ ವಾಲ್ಮಾರ್ಟ್ ಕಂಪನಿಯಲ್ಲಿ ಜನರಿಗೆ ವಸ್ತುಗಳ ಮೇಲೆ ಡಿಸ್ಕೌಂಟ್ ರೂಪದಲ್ಲಿ ಕೊಟ್ಟರೆ ಸಾಕಷ್ಟು ಜನರು ವಸ್ತುಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ಗಮನಿಸಿದನು. ಅದರಲ್ಲೂ ಎಷ್ಟರ ಮಟ್ಟಿಗೆ ಡಿಸ್ಕೌಂಟ್ ಕೊಡಬೇಕೆಂದು ಯೋಚನೆ ಮಾಡುತ್ತಾನೆ. ಯಾಕೆಂದರೆ ಅಷ್ಟರಲ್ಲಿ ನಮ್ಮ ದೇಶದಲ್ಲಿ ಫ್ಯೂಚರ್ ರಿಟೇಲ್ ಎಂಬ ಬಿಗ್ ಬಜಾರ್ ಕಂಪನಿ ಶುರು ಮಾಡಿದರು. ಈ ಬಿಗ್ ಬಜಾರ್ನಲ್ಲಿಯೂ ಸಹ ಡಿಸ್ಕೌಂಟ್ ಮೂಲಕ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದರು. ಇದಕ್ಕಾಗಿ ಈ ಕಂಪನಿಗಳಿಗಿಂತ ಇನ್ನೂ ಕಡಿಮೆ ಬೆಲೆಗೆ ಡಿಸ್ಕೌಂಟನ್ನು ಕೊಟ್ಟು ಜನರನ್ನು ನನ್ನ ಕಡೆಗೆ ಬರಬೇಕೆಂದು ಯೋಚನೆ ಮಾಡಿ DMart ಅನ್ನು ಸ್ಥಾಪನೆ ಮಾಡಿದನು. ಮತ್ತೆ ಇನ್ನೊಂದು ಯೋಚನೆ ಮಾಡುತ್ತಾನೆ, ಅದು ಏನೆಂದರೆ DMart ಕಂಪನಿಯನ್ನು ಸ್ಥಾಪನೆ ಮಾಡಬೇಕೆಂದು ಸ್ವಂತ ಜಮೀನನ್ನು ತೆಗೆದುಕೊಂಡು ಆ ಕಂಪನಿಯನ್ನು ಕಟ್ಟಿದನು. ಕಾರಣವೇನೆಂದರೆ ನಾನು ಮಾಡುವ ಬಿಸ್ನೆಸ್ 5-10 ವರ್ಷ ಅಲ್ಲ, ಆದಷ್ಟು 20 ವರ್ಷಗಳ ಮೇಲೆ. ಇದಕ್ಕಾಗಿ ಬಾಡಿಗೆ ಜಮೀನನ್ನು ತೆಗೆಯುವುದು ಬದಲು ಸ್ವಂತ ಜಮೀನನ್ನು ತೆಗೆದುಕೊಂಡರು. ಇದೇ ರೀತಿ ಮಾಡಿ ಇಡೀ ಭಾರತದಲ್ಲಿ 80% DMart store ಸ್ವಂತವಾಗಿದ್ದು ಕೇವಲ 20% ಸ್ಟೋರ್ಗಳು ಮಾತ್ರ ಬಾಡಿಗೆಯಾಗಿವೆ. ರಾಧಾಕೃಷ್ಣ ದಮನಿರವರು ಸ್ವಂತ ಜಮೀನಿನಲ್ಲಿ ಕಂಪನಿಯನ್ನು ಕಟ್ಟಲು ಸಾಕಷ್ಟು ಕಷ್ಟವನ್ನು ಅನುಭವಿಸಿದರು. ಯಾಕೆಂದರೆ ಅಂತಹ ಕಂಪನಿಯನ್ನು ಕಟ್ಟುವುದಕ್ಕೆ ಭೂಮಿಯನ್ನು ತೆಗೆಯುವುದು ಅಷ್ಟು ಸುಲಭದ ಮಾತಲ್ಲ ವೀಕ್ಷಕರೇ. ಇದೇ ರೀತಿ 3 ಸ್ಟೋರ್ಗಳನ್ನು ಕಟ್ಟಲು 5ರಿಂದ 6 ವರ್ಷಗಳು ಬೇಕಾಯಿತು. ಇದಾದ ನಂತರ ತನ್ನ ಬಿಸ್ನೆಸ್ಸಿಂದ ಬಂದ ಲಾಭದಿಂದ ಇನ್ನುಳಿದ ಸ್ಟೋರ್ಗಳನ್ನು ಕಟ್ಟಲು ಅತಿ ಬೇಗನೆ ಸಮಯ ಆಯಿತು. ಇದರಿಂದ ಭಾರತದ 14 ರಾಜ್ಯಗಳಲ್ಲಿ 345 ಸ್ಟೋರ್ಗಳನ್ನು ತೆರೆದಿದ್ದಾರೆ, ಅದು 2024ರ ಪ್ರಕಾರ. ಹಾಗೆ ಈ ಡಿಮಾರ್ಟ್ನ ಪ್ರಧಾನ ಕಚೇರಿ ಮುಂಬೈನ ಪುಣೆನಲ್ಲಿರುವಂಥದ್ದು. ಇನ್ನು ಈ DMart ಕಂಪನಿರವರು ಆಚೆಗೆ MRP ರೇಟ್ಗಿಂತ ವಸ್ತುಗಳ ಮೇಲೆ ಈ ಡಿಮಾರ್ಟ್ನಲ್ಲಿ 20ರಿಂದ 30% ರೇಟನ್ನು ಕಡಿಮೆ ಮಾಡುತ್ತಾರೆ. ಇಷ್ಟು ಡಿಸ್ಕೌಂಟನ್ನು ಕೊಟ್ಟರೂ ಈ ಕಂಪನಿಯವರು ಸಾಕಷ್ಟು ಹೆಚ್ಚಾಗಿ ಲಾಭವನ್ನು ಪಡೆಯುತ್ತಾರೆ. ಅದು ಹೇಗೆಂದರೆ, ಈಗ ವಸ್ತುವನ್ನು ತಯಾರು ಮಾಡುವ ಕಂಪನಿ ಇರುತ್ತದೆ, ಅದು ನನ್ನ ವಸ್ತುವನ್ನು ಮಾರಾಟ ಮಾಡಿಕೊಡಬೇಕೆಂದು ಡಿಮಾರ್ಟ್ಗೆ ಸ್ವಲ್ಪ ಹಣವನ್ನು ಕೊಡುತ್ತದೆ. ಈ ಡಿಮಾರ್ಟ್ನವರು ಆ ಕಂಪನಿಯಿಂದ ಬಂದಿದ್ದ ಹಣವನ್ನು ಸಹ ಆ ವಸ್ತುಗಳ ಮೇಲೆ ಹಾಕಿ ಡಿಸ್ಕೌಂಟ್ ಮುಖಾಂತರ ವಸ್ತುಗಳನ್ನು ಮಾರಾಟ ಮಾಡುತ್ತಾರೆ. ಇದರಿಂದ ಸಾಕಷ್ಟು ಜನರು ಆ ವಸ್ತುಗಳನ್ನು ತೆಗೆದುಕೊಂಡು ಹಣವನ್ನು ಕೊಡುತ್ತಾರೆ. ಇದರಿಂದ ಸಾಕಷ್ಟು ಪ್ರಾಫಿಟ್ ಮಾಡುತ್ತದೆ. ಮತ್ತು ಈ DMart ಇಷ್ಟು ಲಾಭ ಮಾಡುವುದಕ್ಕೆ ಇನ್ನೊಂದು ಪ್ರಮುಖ ಕಾರಣವಿದೆ. ಅದು ಏನೆಂದರೆ, ಈ ಡಿಮಾರ್ಟ್ನಲ್ಲಿ ಡಿಸೈನ್ ಲೈಟಿಂಗ್ಗಳನ್ನು ಹಾಕಿರುವುದಿಲ್ಲ. ಇದರ ಬದಲಿಗೆ ಆ ವಸ್ತುಗಳನ್ನು ಕಾಣಿಸುವ ಹಾಗೆ ಸಿಂಪಲ್ ಲೈಟನ್ನು ಹಾಕಿರುತ್ತಾರೆ. ಇಷ್ಟೇ ಅಲ್ಲದೆ DMart ಕಂಪನಿಯಲ್ಲಿ ಹೆಚ್ಚಾಗಿ ಸ್ಟಾಫ್ ಸಹ ಇರುವುದಿಲ್ಲ. ಇದರಿಂದಲೇ ಆದಷ್ಟು ಕಂಪನಿಗೆ ಬೇಕಾದ ವಸ್ತುಗಳು ಕಡಿಮೆ ಮಾಡಿ ಸಾಕಷ್ಟು ಲಾಭವನ್ನು ಪಡೆಯುತ್ತದೆ. ಇದರಿಂದಲೇ ಈ ಭಾರತದಲ್ಲಿ ಫ್ಯೂಚರ್ ರಿಟೇಲ್ ಮತ್ತು ರಿಲಯನ್ಸ್ ಸ್ಮಾರ್ಟ್ ಎಂಬ ಕಂಪನಿಗಳಿಗಿಂತ ಹೆಚ್ಚಾಗಿ ಲಾಭವನ್ನು ಮಾಡುತ್ತದೆ. ಹಾಗೆ ಇಡೀ ದೇಶದಲ್ಲಿ ಬಹುದೊಡ್ಡ ರಿಟೇಲ್ ಕಂಪನಿಯಾಗಿರುವುದು, ಹಾಗೆ ಜನರ ಅಚ್ಚುಮೆಚ್ಚಿನ FMCG ಕಂಪನಿಯಾಗಿರುವುದು. ಇಷ್ಟೆಲ್ಲ ದೊಡ್ಡದಾದ ಪ್ರಾಫಿಟನ್ನು ಮಾಡಿದ ಈ ಕಂಪನಿ ಕೇವಲ 2-3 ವರ್ಷಗಳ ಹಿಂದಿನಿಂದ ಯಾವುದೇ ರೀತಿ ಪ್ರಾಫಿಟ್ ಮಾಡುತ್ತಿಲ್ಲ. ನೀವು ಕೇಳಬಹುದು, ನಾವು ಸಹ DMartನಲ್ಲಿಯೂ ವಸ್ತುಗಳನ್ನು ತೆಗೆದುಕೊಳ್ಳುತ್ತೀವಿ, ಹಾಗೆ ಸಾಕಷ್ಟು ಜನರು DMartನಲ್ಲಿಯೇ ಅವರಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಳ್ಳುತ್ತಾರೆ ಅಲ್ವಾ? ಆದರೆ ಈಗ 2-3 ವರ್ಷಗಳಿಂದ ಪ್ರಾಫಿಟ್ ಮಾಡುತ್ತಿಲ್ಲ ಅಂತೀರಾ? ಅದು ಹೇಗೆಂದರೆ 2021ರಲ್ಲಿ DMart company ಷೇರಿನ ಬೆಲೆ 5,000ಕ್ಕಿಂತ ಮೇಲೆ ಇದ್ದಿದ್ದು ಇವತ್ತಿನ ದಿನಗಳನ್ನು ನೋಡಿದರೆ 3,600 ಹತ್ತಿರ ಇದೆ. 2 ವರ್ಷಗಳಿಂದ ಷೇರಿನ ಬೆಲೆ ಕಡಿಮೆ ಆಗ್ತಾನೆ ಇದೆ. ಇದರಿಂದ ಈ ಕಂಪನಿಯ ಮೇಲೆ ಮಾಡಿರುವ ಇನ್ವೆಸ್ಟರ್ಸ್ಗೆ ಭಯ ಆಗ್ತಾ ಇದೆ. ಅದು ಏಕೆಂದರೆ 2-3 ವರ್ಷಗಳಿಂದ ಈ ಕಂಪನಿ ಯಾಕೆ ಇನ್ನೂ ಇದ್ದ ಜಾಗಕ್ಕಿಂತ ಇನ್ನೂ ಕಡಿಮೆ ಆಗ್ತಾನೆ ಇದೆ ಅಂತ. ಅದಕ್ಕೆ ಈ DMart ಕೆಳಗೆ ಬೀಳುತ್ತಿರುವುದಕ್ಕೆ ಕಾರಣವೇನೆಂದರೆ, ಈ DMart ನಾನು ಬರೀ DMart ಸ್ಟೋರ್ಗಳಲ್ಲಿ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದರೆ ಜನರು ಯಾವಾಗಲೂ ಬಂದು ವಸ್ತುಗಳನ್ನು ತೆಗೆದುಕೊಳ್ಳುವುದಿಲ್ಲ ಎಂದು DMart ಒಂದು ಯೋಜನೆಯನ್ನು ಮಾಡುತ್ತದೆ. ಅದು ಏನೆಂದರೆ DMart ರೆಡಿ ಎನ್ನುವ ಇ ಕಾಮರ್ಸ್ ಮೂಲಕ ವಸ್ತುಗಳನ್ನು ಮಾರಾಟ ಮಾಡಬೇಕೆಂದು ಶುರು ಮಾಡಿತು. ಈ DMart ರೆಡಿ ಇ ಕಾಮರ್ಸನ್ನು ಶುರು ಮಾಡುವುದಕ್ಕೆ ಕಾರಣವೇನೆಂದರೆ Big Basket, Zepto, Flipkart, Amazon, super market ಇನ್ನಿತರ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳು ಜಾಸ್ತಿ ಆಗಿವೆ ಎಂದು, ಇದರಿಂದ ನನ್ನ ಬಿಸ್ನೆಸ್ ಎಲ್ಲ ಕಡಿಮೆ ಆಗುತ್ತದೆ ಎಂದು ರಾಧಾಕಿಶನ್ ದಮಾನಿರವರು DMart ರೆಡಿ ಎನ್ನುವ ಇ ಕಾಮರ್ಸ್ ಪ್ಲಾಟ್ಫಾರ್ಮನ್ನು ಶುರು ಮಾಡಿದರು. ಈ ಇ ಕಾಮರ್ಸ್ ಪ್ಲಾಟ್ಫಾರ್ಮನ್ನು ಓಪನ್ ಮಾಡಿದ ಕಾರಣದಿಂದ 2021ರಲ್ಲಿ DMartಗೆ 80 ಕೋಟಿ ಹಣ ಲಾಸ್ ಆಗುತ್ತದೆ. ಇಷ್ಟೇ ಅಲ್ಲದೆ 2022ರಲ್ಲಿ 142 ಕೋಟಿ ಹಣ ನಷ್ಟವಾಗುತ್ತದೆ. ಮತ್ತು ಇದಾದ ನಂತರ DMart ನಷ್ಟವಾಗುವುದಕ್ಕೆ ಇನ್ನೊಂದು ಕಾರಣ ಯಾವುದೆಂದರೆ DMart ಸ್ಟೋರ್ಗಳು ಕಡಿಮೆ ಇರುವುದು. ನಾವು ಈಗಾಗಲೇ ಹೇಳಿದ ಹಾಗೆ DMart ಇಡೀ 14 ರಾಜ್ಯಗಳಲ್ಲಿ 345 ಸ್ಟೋರ್ಗಳನ್ನು ಕಟ್ಟಿದ್ದಾರೆ. ಆದರೆ ಈ DMart ಕಂಪನಿ ಚಾಲೆಂಜ್ ಆಗಿರುವ ಇನ್ನೊಂದು ಕಂಪನಿ 2023ರ ಹೊತ್ತಿಗೆ 7,000 ನಗರಗಳಲ್ಲಿ 18,000 ಸ್ಟೋರ್ಗಳನ್ನು ತೆರೆದಿದ್ದಾರೆ. ಮತ್ತು ಈ ಕಂಪನಿ ಯಾವುದು ಗೊತ್ತಾ? ಅದೇ ಇಡೀ ಭಾರತದಲ್ಲಿ ನಂಬರ್ 1 ಶ್ರೀಮಂತ ವ್ಯಕ್ತಿಯಾಗಿರುವಂತಹ ಮುಖೇಶ್ ಅಂಬಾನಿ ಸ್ಥಾಪಿಸಿರುವಂತಹ ರಿಲಯನ್ಸ್ ರಿಟೇಲ್ ಕಂಪನಿ. ಇದೇ ಕಂಪನಿ DMartಗೆ ವಿರುದ್ಧವಾಗಿರುವಂಥದ್ದು. ಈ ರಿಲಯನ್ಸ್ ರಿಟೇಲ್ ಕಂಪನಿ ಬಾಡಿಗೆ ಸ್ಟೋರ್ಗಳನ್ನು ತೆಗೆದುಕೊಂಡಿದ್ದರಿಂದ ಇಷ್ಟು ಸ್ಟೋರ್ಗಳನ್ನು ತೆಗೆದುಕೊಂಡಿದ್ದಾರೆ. ಆದರೆ DMart ಅವರು ಸ್ವಂತ ಸ್ಟೋರ್ಗಳನ್ನು ಕಟ್ಟಿದ್ದರಿಂದ ಇಷ್ಟು ಕಡಿಮೆ ಇರುವಂಥದ್ದು. ಅದರಲ್ಲಿ ದಿನ ದಿನಕ್ಕೆ ಭೂಮಿಯ ಬೆಲೆ ಹೆಚ್ಚಾಗುತ್ತಲೇ ಇದೆ ಮತ್ತು ಈ DMart ಪ್ರಾಫಿಟ್ ಸಹ ಕಡಿಮೆ ಆಗ್ತಾನೆ ಇದೆ. ಇದಕ್ಕಾಗಿ DMart ಇನ್ನೂ ಹೆಚ್ಚಿನ ಸ್ಟೋರ್ಗಳನ್ನು ಕಟ್ಟುವುದಕ್ಕೆ ಆಗುತ್ತಿಲ್ಲ. ಇಷ್ಟೇ ಅಲ್ಲದೆ ಭಾರತದ ದೊಡ್ಡ ರಿಟೇಲ್ ಕಂಪನಿಯಾಗಿರುವ ಫ್ಯೂಚರ್ ರಿಟೇಲ್ ಸಹ 2002ರಲ್ಲಿ ಶುರು ಮಾಡಿದರು. ಆ ಸಂದರ್ಭದಲ್ಲಿಯೂ ಸಹ DMartಗೆ ವಸ್ತುಗಳು ಮಾರಾಟವಾಗುವುದರಲ್ಲಿಯೂ ಸಹ ಮತ್ತು ಪ್ರಾಫಿಟ್ನಲ್ಲಿಯೂ ಸಹ ಯಾವುದೇ ರೀತಿ ಕಡಿಮೆ ಆಗಲಿಲ್ಲ. ಇತ್ತೀಚೆಗೆ 4-5 ವರ್ಷಗಳಿಂದ ಮಾತ್ರನೇ ವಸ್ತುಗಳ ಮಾರಾಟದಲ್ಲಿ ಏರಿಕೆ ಇಳಿಕೆ ಆಗುತ್ತಿರುವುದು. ಮತ್ತು ಇಷ್ಟೇ ಅಲ್ಲದೆ ಈ DMart ಕಂಪನಿ ಇನ್ನೊಂದು ತಪ್ಪು ಮಾಡಿದೆ. ಅದು ಏನೆಂದರೆ ಈ DMart ಕಂಪನಿಯಲ್ಲಿ ದಿನನಿತ್ಯ ಅವಶ್ಯಕತೆ ಇರುವ ವಸ್ತುಗಳು ಮಾತ್ರ ಕಡಿಮೆ ಬೆಲೆಯಲ್ಲಿ ನೀಡುತ್ತಾರೆ. ಅವು ಯಾವುವು ಅಂದರೆ ಆಯಿಲ್, ಬೆಳೆಗಳು, ರೈಸ್ ಇನ್ನು ಮುಂತಾದ ತಿನ್ನುವಂಥ ವಸ್ತುಗಳು. ಆದರೆ DMartನವರು ಬಟ್ಟೆಗಳು, ಶೂ, ಬೆಲ್ಟ್ಗಳು ಇನ್ನು ಮುಂತಾದ ಹುಡುಗರು ಮತ್ತು ಹುಡುಗಿಯರು ಧರಿಸುವಂತಹ ವಸ್ತುಗಳ ಮೇಲೆ ಹೆಚ್ಚಾಗಿ ಬೆಲೆಯನ್ನು ಇಟ್ಟಿದ್ದಾರೆ. ಇದರಿಂದನೇ DMart ಹೆಚ್ಚಾಗಿ ಮಾರಾಟ ಮಾಡಿ ಹಣವನ್ನು ಸಂಪಾದನೆ ಮಾಡುತ್ತಿದ್ದು. ಆದರೆ ಇವತ್ತಿನ ದಿನದಲ್ಲಿ ದಿನೇ ದಿನಕ್ಕೆ ಇನ್ಫ್ಲೇಷನ್ ಹೆಚ್ಚಾಗುತ್ತಿರುವುದಕ್ಕಾಗಿ ಜನರಿಗೆ ಬೇಕಾದ ಕಾಸ್ಟ್ಲಿ ವಸ್ತುಗಳನ್ನು ತೆಗೆದುಕೊಳ್ಳಲು ಕಡಿಮೆ ಮಾಡುತ್ತಿದ್ದಾರೆ. ಈ ಕಾರಣಕ್ಕಾಗಿಯೇ ಸಹ DMart ಕಂಪನಿಗೆ ಹಣ ಹೆಚ್ಚಾಗಿ ನಷ್ಟವಾಗುತ್ತಿದೆ. ಇದಿಷ್ಟು ಭಾರತದ ಮೋಸ್ಟ್ ಬಿಗ್ ಕಂಪನಿಯಾಗಿರುವಂತಹ DMart ಕಂಪನಿ ನಷ್ಟವಾಗಿರುವಂತಹ ಸ್ಟೋರಿ. ಅದು ಏನೇ ಆಗಲಿ, ರಾಧಾಕಿಶನ್ ದಮನಿ ಇನ್ನೇನಾದರೂ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ DMart ಕಂಪನಿಯನ್ನು ಮೇಲಕ್ಕೆ ತರುತ್ತಾರೆ ಮುಂದಿನ ದಿನಗಳಲ್ಲಿ ಎಂದು ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ನಮಸ್ಕಾರ.